ಈ ಪೋಗೆ ಅಂಚಿ.
ಚಾದೋಡಿ ಕೊಡ್ತೆ.
ಏ ಕೊಡೆ. ಓಲಾ ಹೇಳ್ಟೆಕ್ ಬಿದ್ದಡಿಯ. ನಮ್ಮ ಅಗೆಲ್ದ ಕಜಿಪ್ ಮಲ್ತೊಂದುಲ್ಲೇರು.
ಒಂಜಿ ಸೈಡ್ ಮಂತಿರುವ.
ಎಂಕಲ್ hello guys, welcome back to my channel. ಇತ್ತೆ ಯಾನ್ಲ ಆ ದಾದಾ ಯಾನ್ ಬಾಲು ಬೊಕ್ಕ ರೇಖಾ ಪೇಂಟೆಗ್ ಪಿದಡಿಯಾ ತೂಲೆ guys. Is my bro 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 bro. ಪೇಂಟೆಗ್ ಬಾಬಾ ದಾಯ್ಗ್ ಆ ದಾಯ್ಗಿರ ಎಂಕಲಿತೆ ಬಂಟ್ವಾಳಗ್ ಪಿದಡಿಯ ಗಾಯ್ಸ್. ವೇಟ್, ಯಾನು ಒಂದು ಎನ್ನೊಂಚು ಬ್ಯಾಗ್ ದೆಪ್ಪಂದು ಎನ್ನ ಗಾಡ್ರೇಜ್ ತೂಲೆ ಫುಲ್ ನೆಟ್. ಒಂದು ಫುಲ್ ಎನ್ನನೆ ಮೂಲಿಪ್ಪುಂಡು. ಒಂದು ಫುಲ್ ಎನ್ನನೆ ಡ್ರೆಸ್ ಇಪ್ಪುಂಡು ಮುಲ್ಪ. ದೀಲೆ ಅಮ್ಮ ಶೋಕದ ಬ್ಯಾಗ್ ಉಂಡಾ? ಒಂದು ಬುಚ್ಚಮ್ಮ ಒಂದು ಬ್ಯಾಗ್ ಇಟ್ಟೈತಿ ಗಟ್ಟಿ ಗಟ್ಟಿ ಉಂಡು. ಕೂಡ ಇದನ್ನ ಪೊಸತ್ ಪೂರ ಇತ್ತು ದೌಪುರ ಉಂಡು. ಎಂಕ್ ಬ್ಯಾಗ್ ಇಜ್ಜಿ ಇಲ್ಲಡ್ ಬುಡ್ದು ಬೈದು ಒಂದೊಂಚುಂಡು ಮೂಲು. ಎಂಕಲ್ ಬಂಟ್ವಾಳಗ್ ಪಿದಡಿಯಾ ಕೋರಿ ಮಾತ ಕನೇರೆ with my brother and my sisters. ಹ್ಮ್ ಬಾಲಿತ್ತೆ ಗಾಡಿ ದೆಪ್ಪಿ ಪೋಗಿ ಸೀದಾ ಎಲ್ಟೆಕ್ ಪಿದಡಿಯ ತುಲೆ ಎಂಕ್ಲೆಗ್ ಮುಲ್ಪ ಅಮ್ಮ ಬರ್ಪ ಅಭಿ ಬರಂದೆ ಬಾರಿ ಕಷ್ಟ ಉಂಡು. ಎಂಕಲ ಬಸ್ ಸ್ಟ್ಯಾಂಡ್ ವೇಟ್ ಪನ್ಪೆ. ಅಲ್ಲಿ ಟಮ್ ಟಮ್ ಇತ್ತುಂಡು ರೇಖ ಉಂತಲದು ಶಾ ಪೇಂಟೆಗ್. ಇಂದು ಎಂಕಲ ಬಸ್ ಸ್ಟ್ಯಾಂಡ್ ಮುಲ್ತೂಲೆ. ಎಂಕಲಿನ್ ಟಮ್ ಟಮ್ಡು ಪೋಪುಂಡು ದಾಯೆ ಪಂಡ ಎಂಕ್ಲೆಗ್ ಬಂಟ್ವಾಳಗ್ ಪೋಯರೆ ರೇಖ ಟಮ್ ಟಮ ಓಕೆ, ಎಂಕ್ಲೆಗ್ ಟಮ್ ಟಮ್ ತಿಕ್ಕಂಡು. ಎಂಕ್ಲ ಅವೆಟ್ ಕುಲ್ದು ಬಂಟ್ವಾಳಗ್ ಪಿದಡಿಯ. ಸುರುಕ್ ಎಂಕ್ಲೆಗ್ ಎ ಟಿ ಎಮ್ಗೆ ಪೋದು ದೊಡ್ಡಮ್ಮನ ಎ ಟಿ ಎಮ್ ಇರ್ದ್ ಕಾಸು ತೆಪ್ಪರೆಗಿತ್ತಂಡು. ಅಲ್ಪ ಕಾಸು ತೆತ್ತದು ಅವೆರ್ದ್ ಬೊಕ್ಕ ಪೂತ ಅಂಗಡಿಗ್ ಪೋಯ. ಪೂತ ಅಂಗಡಿಗ್ ಪೋದಾನಗ ಮಾರೆ ಮಲ್ಲಿಗೆ ಒಂಜಿ ಕಡೆಟ್ ಇಜ್ಜಂಡ್, ಒಂಜಿ ಕಡೆಟ್ ಈ ಜಾಗಡ್ ನೂತ ಇರುವ ಪಂಡೆರ್. ಅವೆರ್ದ್ ಬೊಕ್ಕ ಕುಡೊಂಜಿ ಪ್ಲೇಸ್ ಡ್ಲ ದೈದ, ಅಲ್ಪ ನೂತ ಮುಪ್ಪ. ಅವೆರ್ದ್ ಬೊಕ್ಕ ಎಂಕ್ಲು ಸೀದಾ ಕೋರಿದ ಅಂಗಡಿಗ್ ಪೋಯ. ಅಲ್ಪರ್ದ್ ಕೋರಿ ಐನ್ ಕೆಜಿ ಕೋರಿ ಬೊಕ್ಕ ಒಂಜಿ ಅಗೇಲುಗ್ ಪೆರಡೆ ಆವೊಡಿತ್ತುಂಡು. ಅಂಚ ಅವು ಪೆರಡೆನ್ ದೆತೊಂದು ಅಲ್ಪ ದೀದ್ ನೆಕ್ಸ್ಟ್ ಎಂಕ್ಲೆಗ್ ಕುಡ ಬೇತೆ ಕಡೆಕ್ ಪೂರ ಪೋವರೆ ಇತ್ತುಂಡು. ಪೋದು ಅಲ್ಪರ್ದ್ ಎಂಕುಲು ಕುಡ ರಿಕ್ಷಾ ಮಂತುದು ರಿಟರ್ನ್ ಇಲ್ಲಗ್ ಬತ್ತ. ಇಲ್ಲಗ್ ಬನ್ನಗ ಮಸ್ತ್ ಏತ್ ಪೊರ್ತಾತುಂಡು ಪಂಡ ಒಂಜರೆ ರಡ್ಡ್ ಗಂಟೆನ ದಾನ ಆದಿತ್ತುಂಡು. ಅಂಚ ಇಲ್ಲಗ್ ಬತ್ತ್ ಸುರು ವನಸ್ ಮಲ್ತಿನಿ. ಚೂರು ಬಡವು ದಾಲ ಬಲ್ಲಿ ಎಂಕ್ಲೆಗ್. ಎಂಕಲ್ ಪೇಂಟೆರ್ದ್ ಇತ್ತೆ ಇಲ್ಲಗ್ ಬತ್ತ. ಬನ್ನಗ ಒರ್ತಿ ವನಸ್ಗೆ ಕುಲ್ದರ್ ಸುರುವೆ. ಆ ಎಂಕಲ್ ಪೇಂಟೆಡ್ ದಾದ ಪೂರ ಕಂತ ಪನ್ಪ ಒಂಜಿ ನಿಮಿಷ. ಒಂಜಿ ಎಂಕ್ ಚಪ್ಪಲ್ ಕಂತೆ ಹುಣ್ಣು ಪುಸತ್. ಎನ್ನ ಚಪ್ಪಲ್ ತೋಜ, ಎನ್ನ ಚಪ್ಪಲ್ ಕಟ್ಟಾಡ್ ಮಾರೆ ಅರ್ಧಡ್ ಬನ್ನಗ. ಐಕೆ ಯಾನ್ ಒಂಜಿ ಚಪ್ಪಲ್ ಕಂತೀನಿ ತೂಲೆ. ಉಂದು ಎನ್ನ ನ್ಯೂ ಚಪ್ಪಲ್. ಬಾಬಾ ಶೋಕುಂಡೆ ಒಂಜಿ ಚಪ್ಪಲ್. ಐದು ಬೊಕ್ಕ ಒಂದು ಕೊತ್ತಂಬರಿ ಸೊಪ್ಪು, ಒಗ್ಗರಣೆ ಸೊಪ್ಪು, ಟೊಮೆಟೊ, ಲಿಂಬೆ ಪುಳಿ ಬೊಕ್ಕ ಪುದೀನ ಪುದೀನ ಜ್ಯೂಸ್ ಕಂದಿನಿ. ಐದು ಬೊಕ್ಕ ಅಂದುದ ಒಂದು ಚಕ್ಕೆ, ಲವಂಗ ಪೂರ. ಬೊಕೊಂಜಿ ಯಾನೊಂದು ಕಂತೆ ಡಾಲ್ ಡಾಲ್. ಬೊಕ್ಕ ಪೂರ ಮೂಲುಂಡು. ಪೆರಡೆ ಕಂದಿನ ಉಲುಂಡು ಅಲ್ಪದಿತ್ತೆ. ಉಂದು ಯಾನೊಂಜಿ ಐಸ್ ಕ್ರೀಮ್ ಕಂತೀನಿ. ಜೋಕುಲ್ನ ದುಡ್ಡು ಬಂದಿತ್ತೆ. ಪೂರ ಉಂಟು. ಒಂದು ಪೂ, ಇದು ಫುಲ್ ಪೂ. ಮಲ್ಲಿಗೆಗ್ ಮಲ್ಲಿಗೆಗ್ ರೇಟ್ ಏತ್ ಗೊತ್ತುಂಡೆ? ಒಂಜಿ ಕಡೆಟ್ ನೂತ ಇರುವ, ಒಂಜಿ ಕಡೆಟ್ ನೂತ ಮುಪ್ಪ, ಒಂಜಿ ಕಡೆಟ್ ಸ್ವಲ್ಪ. ಎಂಕ್ಲು ಸ್ವಲ್ಪದ ಉಲ್ಲದೆ ತೊಂಡ ನೂತ ಇರುವದ ಉಲ್ಲದೆ ತೊಂಡ ನೂತ ಮುಪ್ಪದ ಉಲ್ಲದೆ ತೊಂಡ. ಒಂದು ರೇಟ್ ಕಂದಿನ ಜ್ಯೂಸ್. ತೂಲೆ ಎಂಕಲ್ನ ಅಪ್ಪೆನ ಪ್ರತಿಷ್ಠೆ ಆತನ ಬೈಯಾಗ ಎಂಕ್ಲ ಮೂಲೊಂಜಿ ಅಗೆಲುಂಡು. ನನ್ನ ಉನ್ಪಿನಿ ಚೋರ್ ಬಡ ಆಪುಂಡು. ಸಾಂಬಾರ್ ಆ್ಯಂಡ್ ಮನೋಲಿ ಉಪ್ಪು ಕರಿ. ಓಕೆ ಗೈಸ್, ಬೊಕ್ಕ ತಿಕ್ಕಗ ಬಡ ಆಪುಂಡು. ಯಾವ ಒನಸು ಕುಲ್ಯ. ಹಲೋ ಗೈಸ್, ಯಾವ ಒನಸ್ ಮಂತೊಂದಿಲ್ಲ.
ಹಲೋ ಗಾಯ್ಸ್, ಯಾನ್ ವನಸ್ ಮಂತಂದು ಲೇಶ್ ಬತ್ತೆ ಲೇಶ್ ಹೊಸತ್ ಕೊಡದೇ ಇದ್ದಾರೆ. ತೋಜಲೆ ಮುಲ್ಪ ಮುಲ್ ತೋಜಲೆ ಬಾಬಾ ಮೆಲ್ಲಮ್ಮೆ ಕಣ್ಣಿಪ್ಪಡೆ ಎಂಕಲ್ಲ ಇಂದ ಮೂಲ್ ತೋಜಲೆ ಬಾಬಾ ಮುಲ್ಪಂದೆ ನೆಟ್ಟು ತೋಜಲೆ ಬಾಬಾ.
ಆಯ್ತಾ ಒಂಜಿ ಕಡ್ಡಿ ಮೂಲಾತುಂಡು. ಕಡ್ಡಿ ಒಂಜಿ ತಿಕ್ಕಂದ.
ಎಬೆ ಕೊಡೆಗೆ ಚೂರಿ ಗುಜಿರಿ ಏ ಇವಿ ಇವಿ ಲೇಶುನ ಪೊಸತ್ ಕೊಡೆ ತೂಲೆ ಗಾಯ್ಸ್, ಲೇಶುನ ಪರಾತ್ ಕೊಡೆ ಗಾಯ್ಸ್. ಲೇಶುನ ಪೊಸತ್ ಪರತ್ ಕೊಡೆ ತೂಲೆ.
ಅಂದ್ ದಿಗಲ.
ಅವು ಪೊನ್ನುಲೆನ ಕೊಡೆಂಬೆ ಐಟಿಪ್ಪುನು ಪೂರ ಪೊನ್ನುಲೆ ತೂಲಗೆ ನಮ್ಮ ಕಣ್ಣು ಕುಟ್ಟುಮೆ ಲೇಶು. ಹ್ಮ್ ಅವು ಪೊನ್ನುಲೆನ ಕೊಡೆ ಐಟಿಪ್ಪುನು ಪೂರ ಪೊನ್ನುಲೆ ತೂಲೆಗೆ ಚಿತ್ರದ.
ಬಾರ್ಬಿ.
ಹಾ ಬಾರ್ಬಿ ಡಾಲ್ ಇಪ್ಪುನು ಎಬೇ ಅಮ್ಮನ ಅವು ಪೊನ್ನುಲೆನತೆ ಬಾಬಾ ಕೊಡೆ.
ಪಕ್ಕಡ ಪಂಪುಡಿನ ಗೊತ್ತಿಜಿ ಯೇ ಜಾಡೆ.
ಗಾಯ್ಸ್ ಪಲ್ಲೆ ಗಾಯ್ಸ್.
ಎನ್ನ ಬೇಟೆ ಕೊಡಿ ಇತ್ತಿನ ಅಂಡು.
ಆ ಗಾಯ್ಸ್ ವನಸಾಣಿಕೆಯಲ್ಲಿ ಗಾಯ್ಸ್ ಪನ್ನೋಡು guys. Hello guys.
ಕೊಡೆ.
South. Hello guys, welcome back to my channel. ಇತ್ತೆಂಕ್ ಐನ್ ಕೆ ಜಿ ಕೋರಿದ ಸುಕ್ಕ ಮಲ್ಪೆರೆಗುಂಡು ಬಯ್ಯಡ್ ಅಗೆಲುಂಡು. ಅಗೆಲ್ ಪಂಡ ಎಂಕಲ ವರ್ಷದ ಅಗೆಲ್ ಆತುಂಡು. ಉಂದು ಎಂಕಲ್ನ ಅಪ್ಪೆನ ಪ್ರತಿಷ್ಠೆ ಪಂಡ ಜಾಗ ಚೇಂಜ್ ಆಂಡ್ ಅಂಚ ಕೂಡ ಮೂಜಿ ಸರ್ತಿ ಅಗೆಲಾವಡು. ಆ ಅಂಚ ಎಂಕ್ಲೆ ಗಿನಿ ಒಂಜಿ ಅಗೆಲ್ ಬೊಕ್ಕ ಒರಿದಿನ ಅಗೆಲ್ ರಡ್ಡ್ ಬೊಕ್ಕ. ಇತ್ತೆ ಐಕ್ ಎಂಕ್ ಕಜಿಪ್ ಮನ್ಪೊಡು. ಅಂಚ ಯಾನ್ ಕಜಿಪ್ ಮನ್ಪೆರೆ ರೆಡಿ ಮಲ್ತೊಂದುಲ್ಲೆ ತೂಲಿ. They ತೂಲೆ ಇಂಬ್ಯಾನ್
ఆయన ಎಲ್ಲಿ ಅನ್ಕೊಂಬೆ ಆಯ್ತು ಎಂಚಿನ ಅದು ಕೊಟ್ಟಿದೆ ಹೇಳ್ತಿದ್ದೆ.
ವಾ ಮಂಗೆ ಗೊತ್ತ ಆವು
ಅರೆ ಕಾಫಿ ಮೈಪರ.
ಯಾನ್ ನಾಲ್ ಮುಷ್ ಅಬ್ಬಾ
ಕಾಪಿ ನನ್ನ ಕೊಂದಿನ ಯಾರು?
ಅಂದ ನೆಕ್ ಮೈಪೊಡ ಚೂರು ಕೊಂಚ.
ನಾಲ್ ಪುಂಡಿದಾತ್ ಉಂದು ಮುಂಚಿ ಬೊಕ್ಕ ಉಂದು ಮುಂಚಿ ಒಂಜಿ ಪುಂಡಿದಾತ್
ಕೊದ್ದಿನ ಕೊದ್ದಿನ ಕರೆಕ್ಟ್.
ಅರತ್ತದ ನೆಕ್ ಮಾಡ್ಲ.
ಪೂರಂಬಿ ಮನ್ಪುವೆ ಒಂಜಿ
ಅವರ ಹಂಚುದಿಲ್ಲ.
ಈ ಪೋಗೆ ಅಂಚಿ ಏ
ಚಾದೋಡಿ ಕೊಡ್ತೆ.
ಉದ್ಯೋಗ.
ಕೊತ್ತಂಬರಿ ಒಂಜಿ ರಡ್ಡ್ ಮೂಜಿ ನಾಲ್ ಐನ್ ಆಜಿ ಈತಿ ತೆಲ್ಯ ನೆಟ್ಟ್. ಜೀರಿಗೆ ಒಂಜಿ ರಡ್ಡ್ ಮೂಜಿ ಮೆತ್ತೆ ಒಂತೆ ಒಂಜಿ ಈತ್ ಒಂಚೂರು.
ಧರ್ಮ ನಾಟಕ
ಐದೊಕ್ಕ ದಾಸಿಮಿ ಒಂತೆ. ಉಂದು ಎಡ್ಡೆ ಮುಂಚಿ. ಫಸ್ಟ್ಗೆ ಮುಂಚಿನ ಫ್ರೈ ಮಂತ್ ದೀವೊಡು ಎಣ್ಣೆಡ್. ಮುಂಚಿ ಯಾನೊಂಜಿ ನಾಲ್ ಪುಂಡಿದಾತ್ ಉದ್ದದ ಮುಂಚಿ, ಅಂಚನೆ ಒಂಜಿ ಪುಂಡಿದಾತ್ ಎಲ್ಯ ಮುಂಚಿ ರೌಂಡ್ದ ಮುಂಚಿ ದೆತ್ತೊಂದೆ. ಅಂಚನೆ ಕೊತ್ತಂಬರಿ ಮೂಜಿ ಇಜ್ಜಂಡ ನಾಲ್ ಕೈಟ್ ಒಂಜಿ ಮುಷ್ಟಿ ಬರ್ಪುಂಡತೆ ಆತ್. ಅಂಚನೆ ಜೀರಿಗೆ ಒಂಜಿ ರಡ್ಡ್ ಇಜ್ಜಂಡ ಮೂಜಿ ಮುಷ್ಟಿ ಐನ್ ಕೆ ಜಿಗ್. ಸಾಮಾನ್ ಏತ್ ಜಾಸ್ತಿ ಪಾಡ್ಂಡಲ ಐಕ್ ಕಮ್ಮಿ ಆಪುಜಿ, ಮಾತ್ರ ಮಿತಿ ಮೀರ್ದ್ ಜಾಸ್ತಿ ಪಾಡ್ರೆ ಬಲ್ಲಿ, ಐಕ್ ಲಿಮಿಟ್ ಉಂಡು. ಅಂಚನೆ ಒಂಜಿ ಒಂತೆ ದಾಸೆಮಿ, ಅಂಚನೆ ಒಂತೆ ಮೆಂತೆ ಈತೆನ್ ಪಾಡ್ದ್ ಫಸ್ಟ್ಗೆ ಯಾನ್ ಪೊಡಿ ಮಂತ್ ದೀಪೊನು. ಉಂದು ತೂಲೆ, ಉಂದು ಖಾಲಿ ಕೊತ್ತಂಬರಿ, ಮೆಂತೆ, ಜೀರಿಗೆ ಬೊಕ್ಕ ದಾಸೆಮಿ ಈತ್. ಅವೆನ್ ಫಸ್ಟ್ ಫ್ರೈ ಪೊಡಿ ಮಂತ್ ದೀದ್ ಅವೆರ್ದ್ ಬೊಕ್ಕ ಮುಂಚಿನ್ಲ ಅಂಚನೆ ಪೊಡಿ ಮಂತುದು ಯಾನ್ ಸುರುಕು ದೀಪಿನಿ. ಅವೆರ್ದ್ ಬೊಕ್ಕ ಲಾಸ್ಟ್ಗ್ ಗರಂ ಮಸಾಲೆ ಪೂರ ಸಪ್ರೇಟ್ ಆದ್ ಬೇತೆನೆ ಕಡೆಪಿನಿ, ಅವೆನ್ ಬೊಕ್ಕನೆ ಪನ್ಪೆ. ತೂಲೆ ಎನ್ನ ಮುಂಚಿ ಬೊಕ್ಕ ಅಂದು ಕೊತ್ತಂಬರಿ ಪೂರ ಪೊಡಿ ಮಂತ್ ದೀದಾಂಡ್. ಯಾನ್ ಒಂಚೂರು ಕೋರಿ ಲುಂಬೆರೆ ಪೋದು ಬರ್ಪೆ, ಎನ್ನ ಮೆಗ್ದಿ ಒರ್ತಿಯೆ ಮಲ್ತೊಂದು. ಇತ್ತೆ ಯಾನ್ ಗರಂ ಮಸಾಲ ಪೂರ ಎಂಚ ಗ್ರೇವಿ ಮಲ್ಪುನು ಪಂದ್ ಪನ್ಪೆ. ಸುರುಕು ಒಂಜಿ ಮೂಜಿ ಕಂಡೆ ನೀರುಳ್ಳಿ, ಅವೆರ್ದ್ ಬೊಕ್ಕ ಒಂತೆ ಕೊತ್ತಂಬರಿ ಸೊಪ್ಪು, ಒಂತೆ ಒಗ್ಗರಣೆ ಸೊಪ್ಪು, ಅಂಚನೆ ಗರಂ ಮಸಾಲದ ಪ್ಯಾಕೆಟ್, ಇಡೀ ಗರಂ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ ಬೊಕ್ಕ ಇಜಿನ್ ತಪ್ಪು ಉಂದೆನ್ ಪೂರ ಎಣ್ಣೆಡ್ ಸರಿ ಫ್ರೈ ಮಲ್ತುದು ಅವೆರ್ದ್ ಬೊಕ್ಕ ನಮ ಅವೆಕ್ ಪುಲಿ ಬೋಡಂಡ ಪುಲಿ ಐಕ್ಲ ಪಾಡೊಲಿ, ಇಜ್ಜಂಡ ನಮ ಬೇಯೆರೆ ದೀನಗ ಲಿಂಬೆ ಪುಲಿ ಪಾಡ್ಂಡಲ ಓಕೆ. ಬಟ್ ಲಿಂಬೆ ಪುಲಿ ಐಕ್ ಪಾಡ್ಂಡ ಮೂಲು ಕೂಡ ಪುಲಿ ಪಾಡ್ಂಡ ಕಜಿಪು ಒಂಥರ ಚೀಪೆ ಚೀಪೆ ಆಪುಂಡು ಕೋರಿದ. ಐಕೋಸ್ಕರ ಬೇಯೆರೆ ದೀನಗ ನಮ ಲಿಂಬೆ ಪುಲಿ ಪಾಡ್ಂಡನೆ ಬೆಟರ್, ನೆರ್ದ್ ಪಾಡ್ರೆ ಬಲ್ಲಿ. ನೆಕ್ಕೊಂತೆ ಮಂಜಲ್ದ ನೀರ್ಲ ಪಾಡೊಡು, ಸಾರಿ ಮಂಜಲ್ ಪಾಡೊಡು, ಮಂಜಲ್ದ ನೀರ್ಲ ಓಕೆ. ಉಂದು ಫಸ್ಟ್ಗೆ ನೀರುಳ್ಳಿ ಬೊಕ್ಕ ಬೆಳ್ಳುಳ್ಳಿ, ಒಂಜಿ ಬೆಳ್ಳುಳ್ಳಿಲ ಒಂದು ಐನ್ ಕೆ ಜಿಗಾತೆ ಒಂಜಿ ಬೆಳ್ಳುಳ್ಳಿ ಬೊಕ್ಕ ಮೂಜಿ ಕಂಡೆ ನೀರುಳ್ಳಿ ದೆತ್ತೊಂದೆ. ನೆಟ್ಟ್ ಒಂತೆ ಇಪ್ಪುನು ಬೊಕ್ಕ ಫ್ರೈ ಮಂದೆ. ಅಂಚ ದೆತ್ತೊಂದು ಅವೆರ್ದ್ ಬೊಕ್ಕ ಐಕ್ ಅವೆರ್ದ್ ಬೊಕ್ಕ ಐಕ್ ಒಗ್ಗರಣೆ ಸೊಪ್ಪು ಬೊಕ್ಕ ಕೊತ್ತಂಬರಿ ಸೊಪ್ಪು, ಅವೆರ್ದ್ ಬೊಕ್ಕ ಗರಂ ಮಸಾಲ, ಇಡೀ ಗರಂ ಮಸಾಲ, ಚಕ್ಕೆ, ಲವಂಗ, ದಾಲ್ಚಿನ್ನಿ, ಏಲಕ್ಕಿ, ಅವೆರ್ದ್ ಬೊಕ್ಕ ಇಜಿನ್ ತಪ್ಪು ಉಂದೆನ್ ಪೂರ ಪಾಡ್ದ್ ಸರಿ ಫ್ರೈ ಮಲ್ಪೊಡು. ಸರಿ ಫ್ರೈ ಮಲ್ದಿನ ಬೊಕ್ಕ ಅವೇ ಮಂಜಲ್ ಬೊಕ್ಕ ಮಂಜಲೆಲ್ಲ ಪಾಡ್ದು ಒಂಚೂರು ನೀರು ಪಾಡ್ದು ಗ್ರೇವಿ ಟೈಪ್ ಕಡೆದು ದೀವೊಡು. ಆ ಗ್ರೇವಿನ ಏಪ ಪಾಡ್ರೆಗ್ ಪಂಡ ಕೋರಿ ಒಂಜಿ ಟ್ವೆಂಟಿ ಪರ್ಸೆಂಟ್ ಬೇಯೊಂದು ಬನ್ನಗ ನೆನ್ ಪಾಡೊಡು. ತೂಲೆ ಉಂದು ಬಡ್ಸೊಪ್ಪು, ದಾಲ್ಚಿನ್ನಿ, ಏಲಕ್ಕಿ, ಚಕ್ಕೆ, ಲವಂಗ ಪೂರ ಉಂಡು ಐಟ್. ಅವೆನ್ಲ ಸರಿ ಫ್ರೈ ಮನ್ಪೊಡು. ಸರಿ ಫ್ರೈ ಮಂತುದು ಅವೆನ್ ಗ್ರೇವಿ ಮಂತ್ ದೀದ್ ಅವೆರ್ದ್ ಬೊಕ್ಕ ಕೋರಿ ಒಂಜಿ ಟ್ವೆಂಟಿ ಪರ್ಸೆಂಟ್ ಬೇಯೊಂದು ಬರ್ಪುಂಡು ಅಪಗ ಅವೆನ್ ನಮ ಪಾಡೊಡು. ಅವು ಸರಿ ಕೋರಿ ಕಂಪ್ಲೀಟ್ ಬೇಯ್ದಾನಗ ಅವು ಸರಿ ಒಯ್ತುಂಡ ಕಜಿಪು ಸೂಪರ್ ಟೇಸ್ಟ್ ಬರ್ಪುಂಡು ಐಕೋಸ್ಕರ ಅಂಚ.
ಅತ್ತ ಐಕ್
ಆ ಒಂಜಿ ಸೈಡ್ ಮಂತಿರ್ ಬತ್ತೀರಿ. ಯಾವ್ದು?
ಕಾರ್ದ ಚೊಲ್ಲಿ
ಕಾರ್ ಬರ್ನ.
ಐಕೆ ಬಟ್ಟಿ.
ಬಲ್ಲನ ಇಂದೆಟ್ ಆಯ್ಜಿ.
ಒಯ್ಟ್
ರೀಲ್ಸ್.
ರೀಲ್ಸ್ ಹತ್ತುವೆ ಮೇರ ಮಂಡೆಡ್ ಪೂರ ಉಂಡುದಲ್ಲ ಪೋಪೆಂದು. ಬಾಬಾ, what are you doing yeah?
ಒಂಚೂರು ಪೊರ್ತಾಡು.
ಅವು ಪಮಿತ್ರ ಡ್ಯಾಡಿ, ಇಂದು ಪಮಿತ್ರ, ಇಂದು ಪಮಿತ್ ಸುವಿದೆತ್ತಿನ ಕೋರಿ ಲೇಶು ಕೋರಿ ಕೆತ್ತಿ ಆತದ ಗೆಲ್ಲ ಕೋರಿ ಐತ ಕೆತ್ತಿ ಉಂಡಿ.
ಪತ್ತು ಪತ್ತು ಬೊಂಡ.
ಹ
ಹ್ಮ್.
ಅವತ್ತು ಬೊಕ್ಕ ಇತ್ತಿನತೆ ಮಂಜಲ್ ಮಂಜಲ್ ನೀರ್ ಪಾಡ್ದು ಸರಿ ಕಡೆವೊಡು ಸಣ್ಣ ಮಲ್ತ್ ದೀವೊಡು. ಆ ಹಲೋ ಗಾಯ್ಸ್, ನಮ್ಮ ಅಗೆಲ್ದ ಕಜಿಪ್ ಮಲ್ತೊಂದುಲ್ಲೆರ್. ಕೈಲ್ ಪಾಡ್ಲೆ. ಆ ಆ ಐಕ್ ಅವು ಕೈಲ ತೆಲ್ಯ ಕೈಲ್ ಪತೊಂದು.
ತಿಪ್ಪಿನವೇ ತಿಪ್ಪಿದ ಕೈನ್ ತೀರ್ಪುನಿ.
ತೂಲೆ ಕಡೆನಗ ಯಾನ್ ಕಮ್ಮಿ ನೀರುಳ್ಳಿ ದೆತ್ತೊಂದೆ. ಸೊ ಬೇಯ್ನಗ ಮೂಜಿ ಕಂಡೆ ನೀರುಳ್ಳಿ ಪಾಡ್ದೆ, ಕಡೆನಗ ಒಂಜಿ ಅರೆ ಕಂಡೆ ನೀರುಳ್ಳಿ ಪಾಡ್ದಿನಿ. ಅಂಚ ಮೂಜಿ ಕಂಡೆ ನೀರುಳ್ಳಿ ಬೊಕ ಐಕ್ ಒಗ್ಗರಣೆ ಸೊಪ್ಪು ಒಂತೆ ಇಜ್ಜಿನ ತಪ್ಪು ಪೂರ ಪಾಡ್ದು ಸರಿ ಫ್ರೈ ಮಂತುದು ಬೊಕ್ಕ ಕೋರಿನ ಅವೆಕ್ ಪಾಡ್ದು ಐಕ್ ಮಂಜಲ್ ಬೊಕ್ಕ ಉಪ್ಪು ಪಾಡ್ದು ಬೇಯರೆ ದೀಪುನು ಫಸ್ಟ್ಗ್. ಅವೇ ಕೋರಿ ಟ್ವೆಂಟಿ ಪರ್ಸೆಂಟ್ ಬೇಯ್ತಿನ ಬೊಕ್ಕ ಯಾನ್ ಗರಂ ಮಸಾಲದ ಗ್ರೇವಿ ಮಲ್ತತೆ ಗ್ರೀನ್ದ ಕೊತ್ತಂಬರಿ ಸೊಪ್ಪು ಪೂರ ಪಾಡ್ದು ಕಡೆತಿನ ಟ್ವೆಂಟಿ ಪರ್ಸೆಂಟ್ ಬೇಯ್ತಿನ ಬೊಕ್ಕ ಅವೇನ್ ಪಾಡೊಡು. ಅವೇನ್ ಪಾಡ್ನಗ ತೋಜಾವೆ. ಮಂಜಲ್ ಲಿಂಬೆ ಪುಳಿ ತೆನ್ ಪಾಡ್ದು ಕೋರಿ ಬೇಯರೆ ದೀವೊಡು. ಕೊರ್ನ ನೆಲ್ಲಿಕಾಯಿ ತಿಂದಲ್ ಓಲ ಹಾಪುಂಡು ನಾಯಿ ತಿಂದಿಲಕ ಊರಲ್ಲ ಜಪ್ಪುಂಡು.
ತೂಲೆ ಕೋರಿ ಒಂತೆ ಟ್ವೆಂಟಿ ಪರ್ಸೆಂಟ್ ದಾತ್ ಬೇಯ್ತುಂಡು. ಅವೆರ್ದ್ ಬೊಕ್ಕ ಈ ಮಸಾಲನ್ ಐಕ್ ಆ್ಯಡ್ ಮಲ್ಪೊಡು. ಓ ಗರಂ ಮಸಾಲ ಅವೆನ್ ಕಡೆತಿನ ಗ್ರೀನ್ ಮಸಾಲ ಅವೆನ್ ಆ್ಯಡ್ ಮಲ್ತುದು ಐದ್ ಬೊಕ್ಕ ಕೋರಿ ಸರಿ ಬೇಯೋಡು. ಸರಿ ಉಂದು ಟೈಸನ್ ಕೋರಿ ಅಂಚಾದ್ ಬೇಯ್ನಗನೆ ನಮ್ಮ ಲಿಂಬೆ ಪುಳಿ ಪಾಡ್ಂಡ ಸ್ಮೂತ್ ಆಪುಂಡು.
ರೇಖ ಪೊರ್ಲಾತಲೇನೆ ರೇಖ ತರೆಕ್ ಪೂ ದೀತಲ್.
ಓಕೆ, ಅವು ಮಸಾಲ ಪಾಡ್ದು ಬೇಯ್ತಿನ ಬೊಕ್ಕ ಯಾನ್ ಪೊಡಿ ಮಂದಿನಂಚಿನ ಕೆಂಪು ಮಸಾಲ ಮುಂಚಿ ಮುಂಚಿದ ಪೊಡಿ ಫಸ್ಟಿಗೆ ಪಾಡೊಡು. ಮುಂಚಿದ ಪೊಡಿ ಫಸ್ಟ್ ಪಾಡ್ದು ಸರಿ ಕೊದ್ದಿನೆರ್ದ್ ಬೊಕ್ಕ ಕೊತ್ತಂಬರಿ ಜೀರಿಗೆ ಮಾತ ಪೊಡಿ ಮಂತ್ ದೀತುದು ಅವೆನ್ ಲಾಸ್ಟಿಗೆ ಪಾಡೊಡು. ಅಪಗ ಮಸ್ತ್ ಪರಿಮಳ ಇಪ್ಪುಂಡು. ಅಂಚನೆ ಅವೆಕ್ ಯಾನ್ ಒಂಜಿ ರಡ್ಡ್ ಗಡಿ ತಾರಾಯಿನ್ ಪೆರೆದ್ ಫ್ರೈ ಮಂತುದು ಲಾಸ್ಟ್ ಪಾಡ್ ಪೂರ ಪಾಡ್ದಾಯಿನಕ ಲಾಸ್ಟ್ಗೆ ತಾರಾಯಿನ್ ಪೆರೆದ್ ಸರಿ ಎಣ್ಣೆಡ್ ಫ್ರೈ ಮಂತುದು ಬೊಕ್ಕ ಸುಕ್ಕ ಅಡೆಗ್ ರೆಡಿ ಆಪುಂಡು. ಎಂಕ್ಲೆನ ಒವ್ವೇ ಫಂಕ್ಷನ್ ಗ್ಲ ಇಂಚ ಬಲಸೆರುಂಡು ದಾಯೆ ಪಂಡ ಎಂಕ್ಲ ಹಿರಿಯಕ್ಲೆಗ್.
ಹಾಯ್ ಹಾಯ್ ಕು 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 ಕಿಚ್ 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 ಅಪ್ಪ ಹ್ಮ್ ಮೊಬೈಲ್.
ಇಡೆಗ್ ಇನಿತ ಇಲ್ಲದ ಫಂಕ್ಷನ್ ಮುಗಿಂಡ್. ಇಂಚನೆ ಎನ್ನ ಚಾನಲ್ನ ತೂಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Okay, love you all, bye. Support ಮಲ್ತಿನಕ್ಲೆಗ್ಲ ಮಲ್ಪಂದಿನಕ್ಲೆಗ್ಲ bye bye, good night, take care.